ಬೆಂಗಳೂರಿನ ವಿಜಯನಗರದ ಪೈಪ್ಲೈನ್ ರಸ್ತೆಯಲ್ಲಿ ನೂತನವಾಗಿ ಇಂದು ರಾಜಣ್ಣ ಮಿಲಿಟರಿ ಹೋಟೆಲ್ ನಾನ್ ವೆಜ್ ನಾಟಿ ಸ್ಟೈಲ್ ಹೋಟೆಲ್ ಉದ್ಘಾಟನೆಯಾಗಿದ್ದು, ಶ್ರೀ ಮೋಹನ್ ಕುಮಾರ್ ಹಾಗೂ ಶ್ರೀಮತಿ ಪ್ರೇಮಾ ಮೋಹನ್ ಕುಮಾರ್ ರವರ ಮಾಲೀಕತ್ವದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಯಾಗಿದೆ. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಾ ಕೃಷ್ಣರವರು ಟೇಪ್ ಕಟ್ ಮಾಡುವುದರ ಮೂಲಕ ರಾಜಣ್ಣ ಮಿಲಿಟರಿ ಹೋಟೆಲ್ ಉದ್ಘಾಟಿಸಿದ್ದಾರೆ. ಸ್ಥಳೀಯ ಮುಖಂಡರು ಹಾಗೂ ಮಾಲೀಕರ ಸ್ನೇಹಿತರು, ಕುಟುಂಬಸ್ಥರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಾರಂಭೋತ್ಸವದ ಕೊಡುಗೆಯಾಗಿ ಬೈ ಒನ್ ಗೆಟ್ ಒನ್ 29ರ ಶುಕ್ರವಾರದಂದು ನಡೆಯಲಿದ್ದು, ಸಾರ್ವಜನಿಕರು ಒಮ್ಮೆ ಭೇಟಿ ನೀಡಿ ಹಾಗೂ ನಮ್ಮ ರಾಜಣ್ಣ ಮಿಲಿಟರಿ ಹೋಟೆಲ್ ರುಚಿ ಸವಿಯಿರಿ ಎಂದು ಮಾಲೀಕರು ಮನವಿ ಮಾಡಿದರು.
ನಮ್ಮ ಹೆಸರು ಮೋಹನ್ ಅಂದ್ಬಿಟ್ಟು. ಹೊಸದಾಗಿ ರಾಜಣ್ಣ ಮಿಲಿಟರಿ ಹೋಟ್ಲ್ ಒಂದು ಓಪನ್ ಮಾಡ್ತಾ ಇದ್ದೀವಿ. ಎಲ್ಲ ಜನರು ಬಂದು ಸಹಕಾರ ಮಾಡಬೇಕು. ಮತ್ತು ಟೇಸ್ಟು, ರುಚಿ ಎಲ್ಲ ಚೆನ್ನಾಗೈತಾ ಇಲ್ವಾ ಅಂತಂತ ನಮ್ಮಲ್ಲೇ ಹೇಳಿ. ಚೆನ್ನಾಗಿದ್ದರೆ ಎಲ್ಲರಿಗೂ ಹೇಳಿ, ಚೆನ್ನಾಗಿಲ್ಲ ಅಂದರೆ ನಮ್ಗೆ ಹೇಳಿ. ಆ ಥರದಲ್ಲಿ ನಮಗೆ ಹೋಟ್ಲನ್ನ ಬೆಳೆಸ್ಬೇಕು.
ಸರ್, ರಾಜಣ್ಣ ಮಿಲಿಟರಿ ಹೋಟ್ಲಲ್ಲಿ ವಿಶೇಷತೆ ಏನು ಸರ್? ವಿಶೇಷತೆ?
ವಿಶೇಷತೆ ನಮ್ಮದು ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಕಾಲು ಸೂಪು, ಇಡ್ಲಿ, ದೋಸೆ, ಭಾನುವಾರ ಸ್ಪೆಷಲ್ ಇರ್ತದೆ. ಆಮೇಲೆ ಬಿರಿಯಾನಿ, ಮಟನ್ ಬಿರಿಯಾನಿ. ಅದು ಒಂದು ಟೇಸ್ಟು ಒಂದು ಸತಿ ನೋಡಿದ್ರೆ ಆವಾಗ ಗೊತ್ತಾಗುತ್ತೆ, ಚೆನ್ನಾಗಿರ್ತದೆ. ಆಫರು 29/8/25, ಶುಕ್ರವಾರ ಬೆಳಗ್ಗೆ 12 ಗಂಟೆ, 12:30ಯಿಂದ buy one get one free biryani, buy one.
Rajanna ಅಂತ ಹೆಸರಿಡಕ್ಕೆ ಏನು ಸರ್ ಕಾರಣ? ರಾಜಣ್ಣ?
ರಾಜಣ್ಣ ಅಂದರೆ ನಮಗೆ ಒಂದು ಮೋಟಿವೇಟು, ಒಂದು ಡಾಕ್ಟರ್ ರಾಜ್ಕುಮಾರ್ ಅವರಿಂದ ನಾವು ಒಂದು ಪ್ರೇರಣೆಯಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರನ್ನೇ ಇಡಬೇಕು, ಅವರಿಂದ ನಾವು ಬೆಳಿಬೇಕು, ಅವ್ರ ಥರನೇ ನಾವು ಇರಬೇಕು, ಅವ್ರ ಥರನೇ ನಾವು ಎಲ್ಲರಿಗೂ ಒಂದೇನೋ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಬೇಕು ಅನ್ನೋದು ನಮ್ಮ ಒಂದು ಆಶಯ ಅಷ್ಟೇ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಗ್ರಾಹಕರಿಗೆ ನಾವು ಕೊಡೋದು ಒಂದೇ, ಶುಚಿ ಮತ್ತು ರುಚಿ ಮತ್ತು ನಮ್ಮಲ್ಲಿರುವಂಥ ಒಂದು ಏನೇ ಒಂದು ಒಂದು ಪಾಸಿಟಿವ್ ಎನರ್ಜಿನ ಅವ್ರಿಗೆ ನಾವು ಕೊಡ್ತೀವಿ. ನಮ್ಮಲ್ಲಿ ಏನೇನು ಇದಾಗಿರ್ತದೆ ಅವ್ರು ನಮ್ಗೆ ಹೇಳ್ತಾರೆ. ಅದಕ್ಕೆ ನಾವು ಗ್ರಾಹಕರಿಗೆ ನಮ್ಮಲ್ಲಿ ಏನೇ ಇದ್ರೂ ತಪ್ಪು ಒಪ್ಪು ಎಲ್ಲ ನಮ್ಮದ್ರಲ್ಲೇ ಇರ್ತದೆ. ಚೆನ್ನಾಗಿ ನಾವು ಶುಚಿಯಾಗಿ ರುಚಿಯಾಗಿ ಕೊಡ್ತೀವಿ. ನಮ್ಮದು ಇದು ಪೈಪ್ಲೈನ್ ರೋಡು, ವಿಜಯನಗರ, ಹೊಸಳ್ಳಿ, ಪಂಪಾಪುರ ಅಗ್ರಹಾರ ಬರ್ತದೆ. ಇಲ್ಲಿ ನಮಗೇನು ಅಂತಂದರೆ, ನಾವು ಒಂದು 20 ವರ್ಷದಿಂದ ನಾವು ಈ ಫೀಲ್ಡಲ್ಲಿ ಬಂದು ನಾಲ್ಕು ಜನಕ್ಕೆ ನಾವೆಲ್ಲ ಒಂದು ಸಹಾಯ ಮಾಡಿ, ಇವತ್ತು ನಾವು ಸ್ವಂತವಾಗಿ ನಾವು ಮಾಡಬೇಕು ಅಂತಂತ ನಮಗೊಂದು ಅನಿಸಿಕೆ ಆದಮೇಲೆ, ನಾವು ಇವಾಗ ಜನಕ್ಕೆ ಒಂದು ಇದು ಮಾಡಬೇಕು, ರುಚಿಯಾಗಿ ಶುಚಿಯಾಗಿ ಕೊಡಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ.
ಅಶೋಕ್ ಕುಮಾರ್ ಅಂತ ನಮ್ಮ ಅಣ್ಣವರು. ಇವ್ರ ಸಹಾಯದಿಂದ ನಾವು ಇಲ್ಲಿ ಹೋಟ್ಲು ಮಾಡ್ತಾಯಿದ್ದೀವಿ. ಎಲ್ಲ ಗ್ರಾಹಕರು ಸ್ಪಂದನೆ ಮಾಡಬೇಕು. ಒಳ್ಳೆ ರುಚಿಯಾದ ಊಟವನ್ನು ನಾವು ಕೊಡ್ತೇವೆ. ಭೇಟಿ ಕೊಡಿ, ಪೈಪ್ಲೈನ್ ರೋಡ್. ನಾಳೆ ಶುಕ್ರವಾರ ಮಧ್ಯಾಹ್ನ 12 ಗಂಟೆಯಿಂದ 1+1 ಬಿರಿಯಾನಿ ಇರುತ್ತೆ. ಎಲ್ಲ ಬಂದು ಸಹಕರಿಸಬೇಕು.
ರಾಜಣ್ಣ military.
Rajanna military hotel new open ಮಾಡ್ತಾಯಿದ್ದೀವಿ. ಎಲ್ಲ ಬಂದು ಸಹಕರಿಸಬೇಕು.